ನೋಡು, ಓ ನೋಡಿ ಇಲ್ಲಿ ಚೆಲ್ಲಿ ಇಲ್ಲಿ. ಸರಿಯಾ?
ಇನ್ನು ಒಣಗ್ಲೇ ಇಲ್ಲ, ಜಸ್ಟ್ ಈಗ.
ಒಣಗೆ ಇಲ್ಲ, ಈಗ ಹೋಯ್ತಾರದ ಗಾಡಿ. ಇಲ್ಲಿ ಹತ್ರ ಬಂದ್ಬಿಡ್ತ್ಕೊಂಡ್ ಬಾರ, ಬಂದ್ಬಿಡ್ತು
ಹಾ
ನೋಡಿ. ಯಾವ್ದೋ ಗಾಡಿ ಡೀಸೆಲ್ ಸುರ್ಕೊಂಡು ಹೋಗ್ತಾ ಐತೆ. ಆ ತಿರುವಲ್ಲಿ ಮಾತ್ರ ಸುರಿತೈತೆ. ನೋಡೋಣ, ಪ್ರಯತ್ನ ಮಾಡ್ತೀವಿ. ಒಂದಷ್ಟು ದೂರ ಗಾಡಿ ಸಿಕ್ತು ಅಂದ್ರೆ ಅವ್ರಿಗೆ ಹೇಳ್ತಕ್ಕಂಥ ಕೆಲಸ ಮಾಡ್ತೀವಿ. ನಾನು ಚೇಸ್ ಮಾಡ್ತಾ ಇದ್ದೇನೆ, ಆಯ್ತಾ ಇಲ್ಲ, ಪಾಸ್ ಆಗ್ಬಿಟ್ಟವನೇ ಅನ್ಸುತ್ತೆ. ಒಟ್ಟು ಈಗ ಸುರಿತಾ ಇರೋದು ಗಾಡೀಲಿ. ರಾತ್ರೋ ರಾತ್ರಿ ಪಾದಯಾತ್ರೆ ಭಕ್ತಾದಿಗಳು ಪಾದಯಾತ್ರೆ ಮಾಡ್ತಾವ್ರೆ ನೋಡಿ. ಈ ಗಾಡಿಯಾ ಯಾವ ಗಾಡಿ ಅಂತ ಗೊತ್ತಾಯ್ತಿಲ್ವಲ್ಲ. ನೋಡಿ, ನಮ್ಮ male mahadeshwara betta ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಡೈಲಿ ನೋಡಿ ಇಲ್ಲಿ ಇಲ್ಲಿ ನೋಡಿ,
ಹಾ
ಡೈಲಿ ದಿನ ಇದೇ ತರ ನೀರನ್ನ ತುಂಬಿಸ್ತಾ ಇರ್ತಾರೆ. ಎಲ್ಲಿ ಆ ಗಾಡಿ ಸಿಗ್ಲೇ ಇಲ್ವಲ್ಲೋ ನೋಡಿ. ಇದೇ ಇರ್ಬೇಕು ಡೀಸೆಲ್ ನೋಡಿ ಸುರಿತಲ್ಲಿ.
ಇಲ್ಲ, ಆ ತರಲ್ಲ ಗೊತ್ತಾಯ್ತದೆ.
ನೋಡಿ ಗೊತ್ತಾಗ್ತಾ ಇದೆ, ನೋಡ್ಕೊಳ
ಹಾ
ಯಾವ್ದು ಅಂತ ನೋಡು, ಬೆಂಡಾಯ್ತದೆ.
ಹಾ
ಓ ಸುಮಾರು ಗಾಡಿ ಹೋಯ್ತವೆ ಗುರು ಇಲ್ಲಿ
ಈ ಗಾಡಿನ
ನೋಡಿ. ಇದಿರ್ಬೇಕಾ? ಹೇಳ್ಬಿಡೋನ್ ಮಾತ. ಯಾವ್ದೋ ಗಾಡಿ ಡೀಸೆಲ್ ಸುರಿತದೆ ನೋಡಿ.
ಐತೆ, ನಿಮ್ ಗಾಡಿನ ನೋಡಿ.
ಹೌದಾ?
ಲಾರಿ ಇರ್ಬೋದಾ?
ಇದಾ ಇವನ್ಯಾ?
ನಿಲ್ಸ್ಕೊ ಹಿಂದಕ್ಕೆ,
ಹಾ
ನಿಲ್ಸ್ಕೊದ್ ಹೋಗ್ಲಿ.
ಇರ, ನಾವೇ ಹೊಂಟಾಗಣ. ಓ ಇದೆ ಕಣ, ಇದೆ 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 ಸುರಿತಿದ್ದ ನೋಡಿ ಇಲ್ಲಿ ಇಲ್ಲಿ.
ಹಾ ಮುಂದಕ್ಕೆ ಹೊಟ್ಟಾಗದ ಗುರು.
ಹಾ ಹೊಂಟೋಗದೆ.
ಮುಗಿಸ್ತಾಂಗೆ.
ಏ ನೋಡಪ್ಪ ಗಾಡಿಯಾ, ಹೊಂಟೋಗ್ಬಿಟ್ಟದ ಗಾಡಿ ನೋಡಿ. ಇಲ್ಲೆಲ್ಲ ಸುರ್ಕೊಂಡು ಹೋಯ್ತಾ ಇಲ್ಲಿ.
ನೋಡಿ ಪಾದಯಾತ್ರೆ ಭಕ್ತಾದಿಗಳು ರಾತ್ರಿ ರಾತ್ರಿ ನೋಡಿ ಹೆಂಗೆ ಪಾದಯಾತ್ರೆ ಮಾಡ್ತಾರೆ. ಟೈಮ್ ಆಯ್ತು. ಸೊ ಏನೋ ಈ ಒಂದು ಮುಖ್ಯ ರಸ್ತೆನಲ್ಲಿ ಪಾದಯಾತ್ರೆ ಮಾಡ್ತಕ್ಕಂಥವ್ರು ದಯವಿಟ್ಟು ಯಾವುದೇ ಕಾರಣಕ್ಕೂ ತಾವು ಅರಣ್ಯದ ಒಳಗಡೆ ನುಗ್ಗಬೇಡಿ, ಅರ್ಥ ಆಯ್ತಾ? ಈ ಒಂದು ರಸ್ತೆನಲ್ಲಿ ಪಾದಯಾತ್ರೆ ಮಾಡ್ಕೊಂಡು ಹೋಗ್ಬೇಕಾದ್ರೆ ಅರಣ್ಯದ ಒಳಗಡೆ ನುಗ್ಗಿ ಒಬ್ರು ಮಹಿಳೆ ಏನು ಆನೆಯಿಂದ ಹಲ್ಲೆಗೆ ಒಳಗಾಗಿರ್ತಾರೆ, ಅರ್ಥ ಆಯ್ತಾ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆ ಗಾಡಿನ ಹಿಡಿಯೋಕೆ ಆಗ್ತಾ ಇಲ್ವಲ್ಲ ನಮ್ಗೆ. ನೋಡೋಣ, ಇನ್ನೂ ಒಂದಷ್ಟು ದೂರ ಹೋಗ್ತೀವಿ. ಬಹುಶಃ ಮೂರಲ್ಲಿ ಯಾವ್ದಾರ ಒಂದ್ ಇರ್ತದೆ ಕಣ, ಅದಷ್ಟರಲ್ಲಿ ಯಾವ್ದಾರ ಇರ್ತದೆ.
ಹಾ
ಏನ್ ಚೆಚ್ಕೊಂಡು ಹೋಯ್ತಾರಪ್ಪ, ರೋಡ್ ಚೆನ್ನಾಗಾಗೋಯ್ತು ಅಂತ. ಕಾರು ಬಸ್ಸು ಈ ತಿರುವಲ್ಲಿ ಹಿಂಗ್ ಮಣ್ಣಾಕ್ಬಿಟ್ಟು ನಮ್ಮ ಫಾಸ್ಟಾಗಿ ನೋಡಿ ಇಲ್ಲಿ ಇಲ್ಲಿ
ಹಾ, ಈಗ ಸುರದೆ.
ಯಾವ್ದು ಅಂತ ಗೊತ್ತಾಯ್ತಲ್ಲ.
KSRTC bus ಏನಾ?
ಆ ಬಸ್ಸೇ ಇರ್ಬೇಕು, ಬಸ್ಸು ನೋಡ್ಕೊ ನೋಡ್ಕೊ, ಹಂಗೆ ನೋಡ್ ಗೊತ್ತಾಯ್ತು, ಹಂಗೆ ನೋಡು, ಅಬ್ಸರ್ವ್ ಮಾಡು.
ಹಾ ಹಾ
ಈ ಕಾರೇ ಅನ್ಸ್ತದೆ ನನ್ಗೆ ಯಾಕೋ, ಕಾರೇ ಕಾರೇ.
ಹಾ, ಬಸ್ಸೇ ಅಂತ ಕಾಣ್ತದೆ, ಹಳೆ ಬಸ್ಸು ಅಂತ ಕಾಣ್ತದೆ ಅದು.
ಹೌದಾ, ಬಸ್ಸೇ
ಹಳೆ ಬಸ್ಸು ಹಳೆ
ನೋಡಿ ಇಲ್ಲಿ ಇಲ್ಲಿ ಕಾರು ನೋಡಲಿ, ಕಾರೇ, ಈ ಕಾರೇ ಇರ್ಬೇಕಣ,
ಅಲ್ಲಿ ಇಲ್ಲ
ಬಸ್ಸಾ?
ಬಸ್ಸೇ ಅದು, ಯಾವ್ದೋ ಹಳೆ ಬಸ್ಸು ಅಂತ ಕಾಣ್ತದೆ.
ಇರಿ ಇರಿ, ಅಲ್ಲಿ ಮುಂದಕ್ಕೆ ಹೋಗ್ಬಿಟ್ರೆ ಗೊತ್ತಾಗೋಯ್ತದೆ. ಇವು ಕಾರ್ನವ್ರು ಪಾಸ್ ಆಗ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ಗುರು, ಅಲ್ವಾ?
ಹಾ, ಹೌದು.
ಬಸ್ ಆದ್ರೆ ಕೇರೆ ಮಾಡಲ್ಲ, ಹೋಯ್ತಾ ಇರ್ತಾನೆ, ಸುರಿದ್ರು ಸುರಿಲಿ ಅಂತ, ನನಗೇನ ಹೋಗ ಅಂತ.
ಹಾ
ನೋಡ್ಕೊ, ಹಂಗೆ ಅಬ್ಸರ್ವ್ ಮಾಡು. ಅಲ್ಲಿ ಸುರಿತಾ? ಛೇ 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 ಛೇ, ಯಾವ್ದು ಅಂತ ಪತ್ತೆ ಮಾಡಕ್ಕಾಯ್ತಿಲ್ಲ ಗುರು. ಬಸ್ಸೇ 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 ಕಣ. ಈಗ ಗೊತ್ತಾಯ್ತ ನೋಡ ಈಗ.
ಹಾ
ಹುಲಿ, ಈಗ ಗೊತ್ತಾಗತ್ತೆ ನೋಡ್ಕ ಈಗ.
ಹಾ, ಆ ಟರ್ನ್ ಹೋದೆ.
ಇಲ್ಲಿ bus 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 ಕಂಬಿಡು, ಬಸ್ಸೇ.
ಹಾ, ಇರೋ ಒಂದ್ ನಿಮಿಷ ಹಂಗೆ ನಿಧಾನ. ಹಾ
ನೋಡ್ಕಮ್ಮ ನೋಡ್ಕಮ್ಮ, ಬಸ್ಸೇ ಬಸ್ಸೇ ಬಸ್ಸೇ. ವಾ, ಸ್ಟಾಪ್ ಆಗೋಯ್ತು. ಇಲ್ಲಿ ಐತೆ, ಇಲ್ಲಿ ಇಲ್ಲಿ ಹೋಯ್ತದೆ ನೋಡಿ, ಇಲ್ಲಿ ಸುರಿತಾ ಸುರಿತಾನೆ. ಬಸ್ ಯಾವ್ದು ಅಂತ ಗೊತ್ತಾಯ್ತಾರ.
ಯಾವುದು ಅಂತಾನೆ ಗೊತ್ತಾಗ್ತಿಲ್ಲ. ಏನು ತೊಂದರೆ ಇಲ್ಲ ಅಲ್ವಾ? ಡೀಸೆಲ್ ಸುರ್ಕೊಂಡವ್ರೆ ಅದೇ ನಮ್ದು ಏನಾಗಲ್ಲ, ವೇಸ್ಟ್ ಆಯ್ತದ ಅಷ್ಟೇ.
ಹಾ
ಅಂದ್ರೆ ಅಲ್ಲಿ ಹೋಗಿ ಚೆಕ್ ಮಾಡ್ಕೊಂಡ್ರೆ ಸರಿ ಆಯ್ತದೆ. ಸ್ಕ್ರಿಡ್ ಆಗ್ಬಿಡುತ್ತೆ
ಹಾ
ನೋಡಿ, ಗೊತ್ತಾಯ್ತ ನೋಡು ಗುರು ಈಗ.
ಈಗ ಗೊತ್ತೈತೆ. ಇಲ್ಲ
ಅಯ್ಯೋ ದೇವ್ರೆ,
ಫೋಟೋ ಕೊಡಿ.
ಇರು ಇರು, ಗಾಡಿ ನೋಡು ಹೊಡಿಬೇಕು, ಬೇಡರಪ್ಪ. ಅಲ್ಲೊಂದು ಟರ್ನ್ ಅದ, ಅಲ್ಲಿ ಗೊತ್ತಾಯ್ತ ನೋಡು.
ಹಾ
ಈ ಓಲ್ಟಾಕ್ ಹೊಡ್ಕೊಂಡ್ರೆ ಗೊತ್ತಾಗತ್ತೆ. ಓ ಬೇಡ ಬೇಡ ಅಂತ ಇಲ್ಲ, ಹೋಗು ಹೋಗು ನೀನೇ ಹೋಗು, ಬೇಡ.
ಹೋಗ್ಬೋದಾಗಿತ್ತು.
ಈಗ ಗೊತ್ತಾಯ್ತ ನೋಡು ಗುರು ಈಗ. ಇದಾಗ್ಬಿಟ್ರೆ 100% ಈಗ ಚೆಲ್ಲುತ್ತೆ. ನನ್ನ ಪ್ರಕಾರ 100ಕ್ಕೆ 100% ಬಸ್ತೆ ನೋಡಿ. ಈಗ ಗೊತ್ತಾಯ್ತ ನೋಡಿ ಈಗ. ನೋಡಿ ಹಿಂಗ್ ತಿರ್ಗಿಸುವಾಗ ಅದು ಚೆಲ್ಲೋದು. ಹಾ ಹಾ, ಅದು ಯಾವ್ದೋ ಗೊತ್ತಾಯ್ತಿಲ್ಲ ನೋಡಿ. ಇಲ್ಲಿ ಚೆಲ್ತ ನೋಡಿದೆ, ಇಲ್ಲ ನೋಡು ಸರಿಯಾ?
ಹಾ ಇದೆ ಇದೆ, ಬಸ್ಸೆ ಬಸ್ಸೆ.
ಹಾ ಬಸ್ಸೇ. ಎಸ್, ಅಣ್ಣಂಗೆ ಹೇಳ್ಬಿಡವ,
ನಡಿ ನಡಿ, ಹೋಗು ಹೋಗು ಮುಂದೆ ನಾವು.
ಹೇಳ್ಬಿಡು ಹೇಳ್ಬಿಡು.
ಸರ್
ಡೀಸೆಲ್ ಸುರಿತದ ನೋಡಿ.
ಡೀಸೆಲ್ ಚೆಲ್ಕ ಬರ್ತಾ ಇದೆ ಸರ್ ಗಾಡಿ ಅದು.
ಅದಲ್ಲ ಅನ್ಸುತ್ತೆ ರವ್ ಲವ್, ಅದಲ್ಲ ಅನ್ಸುತ್ತೆ ಕಣೋ.
ಹಾ
ನೋಡಿ ಇಲ್ಲಿ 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 ನೋಡು, ಇಲ್ಲಿ ಅದಲ್ಲ ಅನ್ಸುತ್ತೀರಪ್ಪ.
ಅದಲ್ಲ ಅದೇ
ಹಾ ನೋಡಿ ಇಲ್ಲಿ ಇಲ್ಲಿ ನೋಡಿ ಇಲ್ಲಿ ಫಸ್ಟು.
ಇಲ್ಲ ಇಲ್ಲ
ಏ ಇಲ್ಲಿ ಸುರ್ಕೊಂಡು ಹೋಗೋದ ನೋಡು.
ಇಲ್ಲ ಇಲ್ಲ ಇಲ್ಲ, ಅದೇ ಅದೇ ಬಸ್ಸದೆ.
ಬಸ್ತಿಯಾ? ಅದೇ ಸುರಿತಿರೋದು ಗೊತ್ತಿರುತ್ತೆ ಅವ್ರಿಗೆ, ಅರ್ಥ ಆಯ್ತಾನಪ್ಪ?
ಹಾ ಹಾ ನಾವು ಕ್ಯಾರೇ ಮಾಡ್ಕೊತಾ ಇಲ್ಲ.
ಡೀಸೆಲ್ ಸುರಿಯೋದು ಗೊತ್ತಿರ್ತದ ಅವ್ರಿಗೆ. ಹಾ ಹಾ ಹಾ, ನೋಡಿ, ಇದು ಇವ ಆದ್ರೆ ಗೊತ್ತಾಗುತ್ತೆ ನೋಡ್ಕ. ಈಗ
ಹಾ
ಹೋಗ ಸುರಿದ್ರು ಸುರಿಲಿ ಅಂಕ ಬರ್ತಾವನೆ ಅವ ಪಾರ್ಟಿ.
ಹಾ
ಏ ಇಲ್ಲ ಇಲ್ಲ ಬ್ರದರು, ನೋಡಿ ಇಲ್ಲೂ ಐತೆ ಅಲ್ಲಿ.
ಹಾ
ಅದಲ್ಲ ಅದಲ್ಲ, ಓ ಅದೇ ಅದೇ ನೋಡಿಲ್ಲಿ ನೋಡಿಲ್ಲಿ ಇಲ್ಲಿ ನೋಡಿಲ್ಲಿ.
ಅಲ್ಲಿ ಹೋಯ್ತು, ಅಲ್ಲಿ ಸುಡ್ತದ ಗುರು, ಮುಂದಕ್ಕೆ ಸುಡ್ತದೆ. ಇಲ್ಲಿ ನೋಡಿ, ಫುಲ್ಲಾಗಿ ಸುಡ್ತದೆ ಇಲ್ಲಿ. ಹಾ
ಅಯ್ಯೋ ಛೇ, ಆ ಬಸ್ ಇರ್ಬೇಕು ಗುರು.
ಹಾ
ಅದೋ ಇದೋ ಗೊತ್ತಾಯ್ತಿಲ್ವಲ್ಲಪ್ಪ ಟಿ. ಛೇ, ಏನ ಮರೆಯ. ಹಾ, ನಾವ್ ಎಲ್ಲ ಹೇಳ್ಕೊ ತಿರುಗ್ತವೆ. ಈ ಮೂರಲ್ಲಿ ಅದರ ಒಂದು. ಈಗ ಸಿಕ್ಕಾಕತ್ತ ಕಣ ಗಾಡಿ.
ಆ ಮುಂದ್ಗಡೆ ಗಾಡಿ ಸುರಿಯಲ್ಲ, ಸುರಿಯಕ್ ಚಾನ್ಸ್ ಇಲ್ಲ.
ಹಾ,
ಮುಂದ್ಗಡೆ ಗಾಡಿ ಸುರಿಯಕ್ ಚಾನ್ಸ್ ಇಲ್ಲ.
ಇದಾ
ಅಂದ್ರೆ ಇದು ಏನಾದ್ರು ಇರುತ್ತೆ, ಒಂದು KSRTC ಇರುತ್ತೆ.
ಅದು ಹಿಂಗ್ ಬೆಂಡ್ ಮಾಡ್ದಾಲೆ ಸುರಿತಾ ಇರೋದು.
ಹಾ
ಹಂಗೆ ಅಬ್ಸರ್ವ್ ಮಾಡು.
ಹಾ
ಈ ಟಿ ಟಿನ, ಓ ಟಿ ಟಿ ಕಣ, ಟಿ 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 ನೋಡ್ಕೊ ನೋಡ್ಕಾಗೆ.
ಹಾ ಹಾ ಡೀಸೆಲ್ ಸ್ಮೆಲ್ ಬರ್ತದೆ ನೋಡಿ.
ಅಲ್ಲಿ ಟಿ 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 ನೋಡಿ ಸುರಿತಾ. ಟಿ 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 ಗುರು, ಟಿ ಟಿನೇ ನೋಡೇ ಬಿಡಮ್ಮ, ಇರು ಪತ್ತೆ ಮಾಡ್ಬಿಡಮ್ಮ.
ಹಾ
ಈಗ ಇದು ಬೆಂಡಾಯ್ತ ತಕ್ಷಣ ನೋಡ್ಕೋ.
ಹಾ
ಇರು, ಓವರ್ಟೇಕ್ ಹೊಡೆದ್ಬಿಡ್ತೀನಿ ಟಿ ಟಿನ.
ಇಲ್ಲ ಇರು, ಹೋಗ್ಲಿ, ಆ ಬೆಂಡ್ ಆಗ್ಲಿ ಇರು, ಗೊತ್ತಾಯ್ತು.
ಹಾ, ಅಲ್ಲೇ ಅಲ್ಲಿ ಬೆಂಡಾಯ್ತ ತಕ್ಷಣ ನೋಡ್ಕೋ.
ಡೀಸೆಲ್ ಟ್ಯಾಂಕ್ ಮುಂದ್ಗಡೆ ತಾನೆ, ಎಲ್ಲಿ ಇಲ್ಲಿ ತಾನೆ ಇರೋದು
ಇರಿ ಇರಿ ಇರಿ, ಈ ಮೇಲೆ ಬರ್ತಾ ನೋಡಿಮ್ಮ.
ಡೀಸೆಲ್ ಟ್ಯಾಂಕ್ ಎಲ್ಲ ಐತೆ
ಈಗ ನೋಡ, ಈಗ ನೋಡ, ಈಗ ಈಗ ನೋಡ ನೋಡ ಈಗ. ಹಾ, ಅಲ್ಲ ಮುಂದೆ ಮುಂದೆ Car car car.
ಅದಕ್ಕೆ. ಹಾ
ಹಾ ನೋಡ, ಅದು ವೈಟ್ ವೈಟ್ ವೈಟು.
ಹಾ ಅದೇ ಇದೆಯಾ?
ಹಾ, ಅದು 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 ಮಧ್ಯದ್ದು. ಎಸ್, ಅದೇ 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 100% ಅದೇ.
ಅದೇನಾ?
ಗೊತ್ತಾಗತ್ತೆ ಈಗ.
ಹಾ
ಹಾ, ಅದೇ ಅದೇ ಕಂಬ, ಅದೇ ಬಸ್ಸು ಅದು ಎರಡು ಚೆಕ್ ಮಾಡ್ದಲ್ಲ ನೋಡಿ, ಸುರಿಯೋದು ಕಂಪ್ಲೀಟ್ ಆಯ್ತು.
ಇಲ್ಲ.
ಅದೇ ಅದೇ ಕಣ, ಅದೇ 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 ಅದೇ.
ಹಾ
ಬಾ ಬಾ ಬಾ, ಈಗ ಗೊತ್ತಾಯ್ತು ನೋಡ್ಕೀಗ. ಬಾ ಬಾ ಬಾ, ಗೊತ್ತಾಯ್ತ. ಕಾರು ಕಾರು ನೋಡಿ, ಇಲ್ಲಿ ಇಲ್ಲಿ ಗೊತ್ತಾಯ್ತ ನೋಡ್ಕೀಗ.
ಟ್ಯಾಂಕ್ ಹಿಂದೆ ತಾನೆ ಬರುತ್ತೆ.
ನೋಡಿ ಇದೇ ಕಣಪ್ಪ ಪಪ್ಪ, ನೋಡ್ಕಪ್ಪ ಈಗ, ನೋಡ್ಕಪ್ಪ ಈಗ, ನೋಡ್ಕ. ಅಯ್ಯೋ ದೇವ್ರೆ,
ಇಲ್ಲ, ಆ ಟರ್ನಲ್ಲಿ ಗೊತ್ತಾಯ್ತು.
ಅದ್ರಲ್ಲೇ ಸುರಿದದ್ದಪ್ಪ, ನಾನು ನೋಡ್ದೆ, ಇದ್ರಲ್ಲೇ ಸುರಿದದ್ದು.
ಹಾ
ನೋಡ್ಕೋ, ಒಂದ್ ಗೆರೆ ತರ ಹೋಯ್ತದ ನೋಡ್ಕೋ. ಯಪ್ಪ, ಅಲ್ಲಿಂದ ಸತಾಯಿಸ್ಬಿಡ್ತಲ್ಲ ಗುರು. ನೋಡು ಗುರು, ನೋಡಿ, ಇದೆ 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 ಕಮ್ಮ, ಇದೆ ಇದೆ ಇದೆ. ಎಸ್ ನೋಡಿ, ಗೊತ್ತಾಗುತ್ತೆ ನೋಡು. ಇಲ್ಲೊಂದು ಆಯ್ತಲ್ಲ, ಒಂದ್ ಗೆರೆ ತರ ಹೊಡ್ಕೊಂಡು ಹೋಯ್ತದ ನೋಡಲ್ಲಿ. ಆ ನೋಡಿ, ಇಲ್ಲಿ ನೋಡಲಿ ಐತಲ್ಲಿ, ನೋಡಿಲ್ಲಿ ವೀಲ್ ಹರ್ಕೊಂಡು ಹೋಯ್ತದೆ.
ಹಾ
ಅಯ್ಯಯ್ಯ,
ಟ್ಯಾಂಕ್ ಯಾವ ಕಡೆ ಇರೋದು?
ಬಸ್ ಇರ್ಬೇಕಮ್ಮ, ಬಸ್ಸು. ಆ ಬಸ್ ಕಣ, ಬಸ್ಸು ಬಸ್ ನೋಡಿ, ವೀಲೆಲ್ಲ ಸುತ್ಕೊಂಡು, ವೀಲೆಲ್ಲ ಅದ ಡೀಸೆಲು ಅಲ್ಲ ನೋಡಿ, ವೀಲೆಲ್ಲ ಸುರಿತಾ
ಹಾ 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 ಇದು ಟ್ಯಾಂಕ್ ಈ ಕಡೆ.
ಅಲ್ಲ ಅಲ್ಲ ನೋಡಲಿ, ಸರಿಯಾ?
ಹಾ ನಡಿ. ಹಾ ನಡಿ ನಡಿ. ಬಸ್ಸೇ
ಅಯ್ಯೋ ಶಿವ,
ನಡಿ, ಓವರ್ಟೇಕ್ ಮಾಡೋ ಈಗ ಯಾವ್ದಿಲ್ಲ. ಹೋಗ್ ಹೋಗ್, ಏನಿಲ್ಲ ಹೋಗ್.
ಬೇಡ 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 ಇರಪ್ಪ, ಅಲ್ಲಿ ಹೋಗಿ ಕೆಳಗಡೆ ಹೋಗಿ ಹೇಳಮ್ಮ, ಅದಕ್ಕೆ ಯಾಕ? ಅಯ್ಯೋ ನೋಡಿ, ಬಸ್ ಅಲ್ಲಿ ವೀಲೆಲ್ಲ ಸುರಿತಲ್ಲಿ. ಅಲ್ಲಪ್ಪ, ಈ ಮನ್ಸ ಇವನಾರು ಹೇಳ್ಬೇಕು ತಾನೆ. ಅಯ್ಯೋ ಪುಣ್ಯಾತ್ಮ,
ಇವನಿಗೇನು ಗೊತ್ತು, ಯಾಕೆ ಅಬ್ಸರ್ವ್ ಮಾಡ್ತಾನೆ?
ಅಲ್ಲಿ ನೋಡಲ್ಲ ಸುರ್ಕೊಂಡು ಹೋಯ್ತಾರೆ, ನೀಟಾಗಿ ಕಾಣಿಸುತ್ತೆ ಕಣ ಚೆಲ್ಲೋದು. ಇವ್ರಿಗೆ ಫಸ್ಟ್ ಕ್ಲಾಸ್ ಆಗಿ ಕಾಣಿಸುತ್ತೆ. ಅಯ್ಯ ಕತೆ, ಒಂದ್ ಮಾತು ಹೇಳ್ಬೇಕು, ಅವ್ರು ಏನಾರು ರೆಡಿ ಮಾಡ್ಕೊಂತಾರ. ಛೇ, ಇಲ್ಲಿ ಹೇಳ್ಬೇಕು ನೋಡಿಲಿ, ಅಲ್ಲಿ ನೋಡಲಿ. ಇಲ್ಲ ಗೊತ್ತಿರುತ್ತೆ ಅವ್ರಿಗೆ, ಗೊತ್ತಿದ್ರು ಹೋಯ್ತಿರ್ತಾರೆ. ಏ ಮರ ಸುರಿದ್ರ ಸುಳ್ಳಿ ಹೆಂಗ್ ಗೊತ್ತಿಲ್ದೇನೂ ಇರ್ಬೋದು, ಗೊತ್ತಿರ್ಬೋದು, ಹೇಳ್ಬಿಟ್ರೆ ಬೆಸ್ಟು.
ಓ ಅಣ್ಣ, ಡ್ರೈವರ್ ಅಣ್ಣ, ಅಣ್ಣಾರೇ ಡೀಸೆಲ್ ಸುರಿತೈತೆ. ಹಾ, ಓ ಆಯ್ತಾಯ್ತು, ಒಳ್ಳೇದಲ್ಲಿ. ಸದ್ಯ ಗೊತ್ತಲ್ಲ ನಿನ್ಗೆ.
ಯಾವ ಗಾಡಿ?
ಈಗ ನೋಡಲಿ, ಅಲ್ಲಿ ನೋಡಲಿ,
ಹಾ ಹಾ, ತಿರ್ಸ್ಕ ಹಂಗೆ ಅನ್ಯಾಯ ಕಾಲ್ಗೆ.
ಇರಿ ತಿರ್ಸ್ಕೊಳ. ಹಂಗು ಹಿಂಗು ಕೊನೆಗೂ ಕಂಡು ಹಿಡ್ದು ಬಿಟ್ಮಲ್ಲ ಎಲ್ಲ ಸಾಧನೆ ಮಾಡಿ. ಸದ್ಯ ಅವ್ರಿಗೆ ಗೊತ್ತದ ಬಿಡು, ಗೊತ್ತಿದ್ರೆ ಸರಿ.
ಆ ಡೀಸೆಲ್ ಅಲ್ಲ ಅಂತಾನಲ್ಲ ಅವ.
ಡೀಸೆಲ್ ಅಲ್ದೆ ಇನ್ನೇನು ಸುರಿದು ಹಂಗೆ. 22 ನಿಮಿಷ ವಿಡಿಯೋ ಆಗದೆ ಏನು ಸಾಧನೆ ನಮ್ದು. ಏನು ಡೀಸೆಲ್ ಸುರಿತಕ್ಕಂಥದ್ನ ಪತ್ತೆ ಮಾಡಿದೀವಿ. ಸೊ ಈ ಒಂದು ಸಾಧನೆಗೆ ಒಂದು ಅವಾರ್ಡ್ ಕೊಡ್ರಪ್ಪ.